ನಮ್ ಜೊತೆ ಸೋನಲ್ ಅವರು ಇದ್ದಾರೆ. ಸೋನಲ್ ಅವರೇ, ಮದ್ವೆ ಆದ್ಮೇಲೆ ತರುಣ್ ಅವ್ರದ್ದು ಫಸ್ಟ್ ಪ್ರೊಡಕ್ಷನ್ ಸಿನಿಮಾ, ಸೊ ಎಷ್ಟು ಖುಷಿ ಆಗ್ತದೆ?
ಓ, ಅಫ್ಕೋರ್ಸ್ ತುಂಬಾ ಖುಷಿ ಆಗ್ತಿದೆ. Very very proud feeling, Sushanth.
ಈ ಸಿನಿಮಾ ನೋಡಾದ್ಮೇಲೆ what is your first reaction? ಮೈಸೂರಲ್ಲೂ ನೋಡಿದ್ರ?
No, ಇಲ್ಲೇ ನೋಡಿದ್ದು. I think it is edge of the seat ಅಲ್ಲಿ ಕೂತ್ಕೊಂಡು ನೋಡಿರುವಂತ ಸಿನಿಮಾ ಅಂದ್ರೆ ಏಳು ಮಲೆ.
And what about the interval? ನಿಮ್ಗೆ ಹೇಗೆ?
ಓ ವಾವ್, when ಅಂದ್ರೆ ಎಲ್ಲಕ್ಕಿಂತ ಜಾಸ್ತಿ ಆಡಿಯನ್ಸ್ ಎಲ್ಲ ಸೀನ್ಸ್ಗೂ ರಿಯಾಕ್ಟ್ ಮಾಡ್ತಿದ್ರಲ್ಲ, I think that was one of the best parts, and I think everyone enjoyed the film. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ.
I think Kannada ಸಿನಿಮಾಗಳಿಗೆ ಥಿಯೇಟರ್ಗೆ ಜನ ಬರಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಈಗ ಆಲ್ರೆಡಿ ಸು ಫ್ರಮ್ ಸೋ ಒಂದು ಹವಾ ಮಾಡಿದೆ. ಈಗ ಈ ಲೈನಲ್ಲಿ ನೆಕ್ಸ್ಟ್ ನಿಮ್ cinema?
I hope, ನೋಡೋಣ ನಾಳೆ. ಅನೋ ಹೋಪ್ ಅಲ್ಲ, I am sure ಎಲ್ರಿಗೂ ಈ ಸಿನಿಮಾ ಇಷ್ಟ ಆಗುತ್ತೆ.
And what you think is one unique selling point of ಏಳು ಮಲೆ?
The intense love story.